ಉದ್ದೇಶ ಏನಪ್ಪ ಅಂತಂದರೆ, biggboss ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ನ ಕೊಡಬೇಕಿತ್ತು, ಕಾರಣಾಂತರಗಳಿಂದ ಕೊಡೋದಕ್ಕೆ ಆಗಿಲ್ಲ. ಸೊ ಚಿಕ್ಕದಾಗಿ ಹೇಳ್ತೀನಿ ನಾನು ಏನು ಹೇಳೋದಕ್ಕೆ ಬಂದಿದ್ದೀನಿ ಅಂತ. biggboss season 12 ಈಗಾಗಲೇ ಇವತ್ತು ಫಿನಾಲೆ ಕೂಡ ಇದೆ. ಯಾರು ವಿನ್ ಆಗ್ತಾರೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ಎಲ್ಲರೂ ಕೂಡ ಹೇಳ್ತಾ ಇರೋದು ಒಂದೇ ಹೆಸರು, ಅದು ಕೂಡ ಗಿಲ್ಲಿ ಗಿಲ್ಲಿ ಗಿಲ್ಲಿ. ಆ್ಯಂಡ್ ಇನ್ನೊಬ್ಬರು ಹೆಸರು ಕೇಳಿ ಬರ್ತಾ ಇರುವಂಥದ್ದು ಅಂತಂದರೆ ಅಶ್ವಿನಿ ಗೌಡ ಅವರು. ಇವರಿಬ್ಬರ ನಡುವೆ ಸಿಕ್ಕಾಪಟ್ಟೆ ಪೈಪೋಟಿ ಇದೆ. ಆ್ಯಂಡ್ ಮೇಯ್ನ್ ಮ್ಯಾಟರ್ ಏನಪ್ಪ ಅಂತಂದರೆ 37 ಕೋಟಿಗೂ ಅಧಿಕ ವೋಟ್ಗಳು ಈಗಾಗಲೇ ಬಂದಿರತಕ್ಕಂತಹದ್ದು ಬಿಗ್ ಬಾಸ್ಗೆ. ಇವಾಗ ವೋಟಿಂಗ್ ಲೈನ್ ಕೂಡ ಮುಕ್ತಾಯ ಆಗಿದೆ. ಯಾವ biggboss ಸೀಸನಲ್ಲೂ ಕೂಡ ಇಷ್ಟೊಂದು ವೋಟ್ ಬಂದಿಲ್ಲ ಅಂತ ಕಿಚ್ಚ ಸುದೀಪ್ ಅವರು ಕೂಡ ಹೇಳಿದ್ದಾರೆ. ಒಬ್ಬ ಸ್ಪರ್ಧಿಗೆ ಅಷ್ಟು ವೋಟ್ ಸದ್ಯ ಬಂದಿರತಕ್ಕಂತಹದ್ದು. ಸೊ ಇದೊಂದು ಬಿಗ್ ಬಾಸ್ನ ಇತಿಹಾಸ ಅಂತಾನೆ ಹೇಳಬಹುದು. ಆ್ಯಂಡ್ ಇಷ್ಟು ವರ್ಷದ ಸೀಸನ್ನಲ್ಲಿ biggboss ಪೈಪೋಟಿ ಇನ್ನೇನು ಫಿನಾಲೆ, ಗ್ರ್ಯಾಂಡ್ ಫಿನಾಲೆ ಹತ್ತತ್ರ ಬಂದಾಗ ಎಲ್ಲರೂ ವೋಟ್ಗಳನ್ನ ಹಾಕ್ತಾಯಿದ್ರು. ವೋಟ್ ಕೊಡಿ ಅಂತ ಆ ಸ್ಪರ್ಧಿಗಳ ಅಕ್ಕ ತಂಗಿ ಅಥವಾ ಫ್ರೆಂಡ್ಸ್ಗಳು ಕೇಳ್ತಾ ಇದ್ರು ವೋಟ್ಗಳನ್ನ. ಬಟ್ ಫಸ್ಟ್ ಟೈಮ್ ಏನಾಗಿದೆ ಅಂತಂದರೆ, ಗಿಲ್ಲಿ ಹಾಗೂ ಅಶ್ವಿನಿ ಫ್ಯಾನ್ಸ್ ಹೊರಗಡೆ ಚುನಾವಣೆಗೆ ಯಾವ ರೀತಿ ಪ್ರಚಾರಗಳನ್ನ ಮಾಡ್ತಾರಲ್ವ, ಆ ರೀತಿ ಪ್ರಚಾರಗಳನ್ನು ಮಾಡಿಕೊಂಡು ವೋಟ್ ಮಾಡಿ ವೋಟ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ಗಿಲ್ಲಿಗೂ ಕೂಡ ತುಂಬಾ ಅಭಿಮಾನಿಗಳು ಇದ್ದಾರೆ, ಹಾಗೆಯೇ ನಮ್ಮ ಅಶ್ವಿನಿ ಮ್ಯಾಮ್ಗೂ ಕೂಡ ತುಂಬಾ ಅಭಿಮಾನಿಗಳಿದ್ದಾರೆ. I hope Gilli first ಬರಬಹುದು, ಸೆಕೆಂಡ್ ಅಶ್ವಿನಿ ಗೌಡ ಅವ್ರು ಬರಬಹುದು. ಸೊ ಇದನ್ನು ಹೇಳಬೇಕಿತ್ತು. ಸೊ ನಾನು ಲೈವ್ಗೆ ಬಂದೆ. ನಿಮಗೆ 100% ಗಿಲ್ಲಿ ವಿನ್ ಆಗ್ತಾರೆ ಅಂತ ಅನಿಸುತ್ತೆ. ಅದಕ್ಕೂ ಮೀರಿ ಗೊತ್ತಿಲ್ಲ, because ಹೊರಗಡೆ ಪ್ರಚಾರಗಳು ಅಶ್ವಿನಿ ಗೌಡ ಪರ ಕೂಡ ಕೇಳಿ ಬರ್ತಾ ಇದೆ. ಸೊ ಇಷ್ಟನ್ನ ಹೇಳಬೇಕಾಗಿತ್ತು. Thank you.